ಚುನಾವಣೆ ಸಮಯದಲ್ಲಿ ಏನೇನು ಮಾತುಗಳನ್ನು ಹೇಳಿದಿವ ಒಂದೊಂದನ್ನಾಗಿ ನಾವು ನಮ್ಮ ಕಾರ್ಯರೂಪಕ್ಕೆ ತರುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಮೊಬೈಲ್ ಐಫೋನ್ ಅಸೆಂಬ್ಲಿ ಮಾಡುವಂತ ಕಂಪನಿ ಜೊತೆ ಟೈಅಪ್ ಮಾಡ್ಕೊಂಡಿದ್ದೀವಿ. ಪುತ್ತೂರಿನಲ್ಲಿ ಯಾರ್ಯಾರಿಗೆ ಕೆಲಸ ಇಲ್ಲ, ಹದಿನೈದು ಸಾವಿರದ ಮುನ್ನೂರ ಐವತ್ತೆರಡು ರೂಪಾಯಿ ಸಂಬಳವನ್ನು ಕೊಡ್ತಾರೆ. ಐದು ಸಾವಿರ ರೂಪಾಯಿ ಅವರಿಗೆ ಪಿ ಜಿದು ಕೊಡ್ತಾರೆ ಪರ್ ಮಂತ್. ಆನಂತರ ಅವರ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಅವ್ರು ನೋಡ್ತಾರೆ. ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ಅವರಿಗೆ ಸಂಬಳ ಟೋಟಲ್ ಸಿಗುವಂತದ್ದು ಆಗ್ತದೆ. ಸುಮಾರು ಒಂದು ನಾಲ್ನೂರು ಮಕ್ಕಳಿಗೆ ಬ್ಯಾಂಗ್ಳೂರಿಗೆ ಕಳಿಸ್ಕೊಡುವಂತ ಕೆಲಸವನ್ನು ಮಾಡ್ತೇವೆ. ಆ ಟ್ರೈನಿಂಗ್ ಸಮಯದಲ್ಲೂ ಕೂಡ ಅವರಿಗೆ ಸಂಬಳ ಕೊಡಿಸಿ ಅವರನ್ನು ಉದ್ಯೋಗದಲ್ಲಿ ಸೇರಿಸುವಂತ ಕೆಲಸವನ್ನು ಮಾಡ್ತೇವೆ.
ಸರ್, ಕಾರ್ಯಕ್ರಮದ ಉದ್ದೇಶ?
ನೋಡಿ, ನಾವು ಚುನಾವಣೆ ಸಮಯದಲ್ಲೂ ಕೂಡ ಯುವಕರಿಗೆ ಒಂದು ಮಾತನ್ನು ಹೇಳ್ತಾ ಇದ್ದೀವಿ. ತಂದೆ ತಾಯಿ ಎಷ್ಟೋ ಕಷ್ಟ ಬಂದು ತಮ್ಮ ಮಕ್ಕಳಿಗೆ ಕಲಿಸ್ತಾರೆ, ಆದ್ರೂ ಅವರಿಗೆ ಉದ್ಯೋಗ ಸಿಗುವಂತದ್ದಾಗ್ಲಿಲ್ಲ. ಎಲ್ಲರೂ ಡಾಕ್ಟ್ರು ಇಂಜಿನಿಯರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವರು ಡಿಗ್ರಿ ಮಾಡ್ತಾರೆ, ಎಸ್ ಎಲ್ ಸಿ ಆಗ್ತದೆ, ಕೆಲವರು ಎಂಟನೇ ಕ್ಲಾಸ್ ಫೈಲ್ ಆಗ್ತಾರೆ, ಆನಂತರ ಸೆಕೆಂಡ್ ಪಿ ಯು ಸಿಯಲ್ಲಿ ನಿಲ್ಲಿಸ್ತಾರೆ. ಮಕ್ಕಳು ಎಷ್ಟೋ ಜನ ಮನೆಯಲ್ಲಿ ಇರ್ತಾರೆ, ಅವರಿಗೆ ಯಾವುದೇ ವ್ಯವಸ್ಥೆಗಳು ಆಗುದಿಲ್ಲ. ಅವರು ಇವತ್ತು ಬ್ಯಾಂಗ್ಳೂರಿಗೆ ಹೋಗಿ ಜಾಬ್ ಕೆಲಸ ಹಿಡ್ಕೊಂಡು ಹೋಗ್ಲಿಕ್ಕೆ ಅವ್ರಿಂದ ಸಾಧ್ಯ ಇಲ್ಲ. ನಾವು ಇವತ್ತು ಚುನಾವಣೆ ಸಮಯದಲ್ಲಿ ಏನೇನು ಮಾತುಗಳನ್ನು ಹೇಳಿದಿವ ಒಂದೊಂದನ್ನಾಗಿ ನಾವು ನಮ್ಮ ಕಾರ್ಯರೂಪಕ್ಕೆ ತರುವಂತ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಮೊನ್ನೆ ಆಳ್ವಾಸಲ್ಲಿ ಉದ್ಯೋಗ ಮೇಳ ಆಯಿತು. ಸುಮಾರು ಐನೂರು ಜನರನ್ನು ಇಲ್ಲಿಂದ ಕಳಿಸ್ಕೊಟ್ಟಿದ್ದೀವಿ. ಇನ್ನೂರ ಎಪ್ಪತ್ತೈದು ಜನರಿಗೆ ಬ್ಯಾಂಗ್ಳೂರಿನಲ್ಲಿ ಉದ್ಯೋಗ ಆಗಿದೆ. ನಮ್ಮ ಮಹಾಲಿಂಗೇಶ್ವರ I T I ಎಪ್ಪತ್ತು ಆರು ಜನರಿಗೆ ಎಪ್ಪತ್ತಾರು ಜನರಿಗೆ ಕೂಡ ಉದ್ಯೋಗ ಆಗಿದೆ. ಇವತ್ತು ಯಾರು ಡಿಗ್ರಿ ಏಯ್ತ್ ಪಾಸ್ ಆಗಿದ್ದಾರೆ, ನೈನ್ತ್ ಪಾಸ್ ಆಗಿದ್ದಾರೆ, ಇಲ್ಲ ಡಿಗ್ರಿ ಫಸ್ಟ್ ಪಿ ಯು ಸಿಯಲ್ಲಿ ನಿಲ್ಸಿದ್ದಾರೆ ಅಂತ ಎಲ್ಲ ಮಕ್ಕಳನ್ನು ಕರೆಸಿ ಸುಮಾರು ಒಂದು ಬ್ಯಾಂಗ್ಳೂರ್ನ ಒಂದು ಸಾಫ್ಟ್ವೇರ್ ಕಂಪನಿ ಅಂತ ಹೇಳಿದ್ರೆ ಈ ಮೊಬೈಲ್ ಐಫೋನ್ ಅಸೆಂಬ್ಲಿ ಮಾಡುವಂತ ಕಂಪನಿ ಜೊತೆ ಟೈಅಪ್ ಮಾಡ್ಕೊಂಡಿದ್ದೀವಿ. ಅವರ ಹತ್ರ ಒಂದು ಎರಡು ಸಾವಿರ ಕೆಲಸಗಳನ್ನು ನಮ್ಮ ಭಾಗಕ್ಕೆ ನಿಗದಿ ಮಾಡಿಕೊಂಡು ಒಂದು ಕಂಪನಿ ಜೊತೆ ಟೈಅಪ್ ಮಾಡಿಕೊಂಡು ಪುತ್ತೂರಿನಲ್ಲಿ ಯಾರ್ಯಾರಿಗೆ ಕೆಲಸ ಇಲ್ಲ, ಹದಿನೈದು ಸಾವಿರದ ಮುನ್ನೂರ ಐವತ್ತೆರಡು ರೂಪಾಯಿ ಸಂಬಳವನ್ನು ಕೊಡ್ತಾರೆ. ಐದು ಸಾವಿರ ರೂಪಾಯಿ ಅವರಿಗೆ ಪಿ ಜಿದು ಕೊಡ್ತಾರೆ ಪರ್ ಮಂತು. ಆನಂತರ ಅವರ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಅವ್ರು ನೋಡ್ತಾರೆ. ಒಟ್ಟು ಸುಮಾರು ಐವತ್ತು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ಅವರಿಗೆ ಸಂಬಳ ಟೋಟಲ್ ಸಿಗುವಂಥದ್ದು ಆಗ್ತದೆ. ಅವರೆಲ್ಲ ಖರ್ಚು ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಕೊಡ್ತಾರೆ. ಯಾರು ಕೂಡ ಇದಕ್ಕೆ ಹೋಗ್ಬೋದು. ಇವತ್ತು ಸುಮಾರು ಒಂದು ನಾಲ್ನೂರು ಮಕ್ಕಳಿಗೆ ಇವತ್ತು ನಾವು ಬ್ಯಾಂಗ್ಳೂರಿಗೆ ಕಳಿಸ್ಕೊಡುವಂತ ಕೆಲಸವನ್ನು ಮಾಡ್ತೇವೆ. ಮತ್ತೆ ನಮ್ಮ ಟ್ರಸ್ಟ್ ಬರೀ ಕಳಿಸ್ಕೊಡುವಂಥದ್ದು ಮಾತ್ರ ಅಲ್ಲ, ನಮ್ಮ ಟ್ರಸ್ಟ್ ಅವರ ಜೊತೆಯಲ್ಲಿ ಇರ್ತದೆ. ಅವರಲ್ಲಿ ಹೋಗಿ ಸೆಟ್ಲ್ ಆಗುವವರೆಗೆ ನಮ್ಮ ಟ್ರಸ್ಟ್ ಅವರ ಹಿಂದೆ ನಿಂತ್ಕೊಂಡು ಅವರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಅಲ್ಲಿ ಹೋಗುವಾಗ ಅವರಿಗೆ ಅಲ್ಲಿ ಅಡ್ಜಸ್ಟ್ಮೆಂಟ್ ಆಗೋದು ಸ್ವಲ್ಪ ಕಷ್ಟ ಆಗ್ಬೋದು, ಅದನ್ನು ಕೂಡ ನಾವು ಹೊಂದಾಣಿಕೆ ಮಾಡಿಕೊಂಡು ಅವರ ಬೆನ್ನ ಹಿಂದೆ ನಿಂತು ಅವರಲ್ಲಿ ಸೆಟ್ಲ್ ಆಗುವವರೆಗೆ ಅವರಿಗೆ ಸಹಕಾರ ಕೊಟ್ಟು ಒಟ್ಟು ಯುವಕರಿಗೆ ಕೆಲಸ ಕೊಡುವಂತ ಆಗ್ಬೇಕು. ಜನ ಏನ್ ಮಾಡ್ತಾರೆ, ಯುವಕರನ್ನು ಬೇರೆ ಬೇರೆ ಕಡೆಗೆ ಗಮನ ಸೆಳೆಯುವಂತ ಕೆಲಸವನ್ನು ಮಾಡ್ತಾರೆ. ಇವತ್ತು ಸಮಾಜದಲ್ಲಿ ಬೇರೆ ಬೇರೆ ಕೆಲಸಗಳು, ಬೇಡಾದ ಕೆಲಸಗಳು ನಡೀತಾ ಇದೆ. ಯಾಕಂತ ಹೇಳಿದ್ರೆ ಯುವಕ ಯುವತಿಯರ ಕೈಯಲ್ಲಿ ಕೆಲಸಗಳು ಇಲ್ಲ.
ಅವರು ನಿರುದ್ಯೋಗಿಗಳಾಗಿದ್ದಾರೆ. ಇದು ನಮ್ಮ ಒಂದು ಪ್ರಯತ್ನ. ಸುಮಾರು ಎರಡು ಸಾವಿರ ಇವತ್ತು ಒಂದು ಮುನ್ನೂರು ಜನ ಯುವಕರು ಯುವತಿಯರು ಬಂದಿದ್ದಾರೆ. ಅವರನ್ನು ಬ್ಯಾಂಗ್ಳೂರಿಗೆ ಕಳಿಸಿ ಎರಡು ತಿಂಗಳು ಟ್ರೈನಿಂಗ್ ಕೊಡಿಸಿ, ಆ ಟ್ರೈನಿಂಗ್ ಸಮಯದಲ್ಲೂ ಕೂಡ ಅವರಿಗೆ ಸಂಬಳ ಕೊಡಿಸಿ ಅವರನ್ನು ಉದ್ಯೋಗದಲ್ಲಿ ಸೇರಿಸುವಂತ ಕೆಲಸವನ್ನು ಮಾಡ್ತೇವೆ. ಕೆಲವರಿಗೆ ಆಗ್ಲಿಕ್ಕಿಲ್ಲ, ಅದು ಆದ್ರೂ ನಾವು ಏಯ್ಟಿ ಫೈವ್ ಪರ್ಸೆಂಟ್ ಸಕ್ಸಸ್ ಆದ್ರೆ ಇದು ಸಕ್ಸಸ್ ಅಂತ ತಿಳ್ಕೊಂಡಿದ್ದೀವಿ. ನಮ್ಮ ಪ್ರಯತ್ನ ಒಬ್ಬ ಜನಪ್ರತಿನಿಧಿಯಾಗಿ ಬರೀ ರಸ್ತೆ ಮಾಡುದು ಬಾಕಿದು ಕೆಲಸ ಮಾತ್ರ ಅಲ್ಲ, ಜನಪ್ರತಿಯಾಗಿ ಎಲ್ಲಾ ವಲಯಗಳಲ್ಲೂ ಎಲ್ಲಾ ಝೋನ್ಗಳಲ್ಲೂ ಕೆಲಸ ಮಾಡಬೇಕು. ಆರೋಗ್ಯ ವಲಯದಲ್ಲಿ ಮಾಡಬೇಕು, ನಿರುದ್ಯೋಗದಲ್ಲಿ ಮಾಡಬೇಕು, ನೀರು ಕೊಡುವಂಥದ್ರಲ್ಲೂ ಮಾಡಬೇಕು, ರಸ್ತೆಯಲ್ಲಿ ಮಾಡಬೇಕು. ಆದ್ರೆ ಮಾತ್ರ ಈ ದೇಶ ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯ. ಆ ಮಟ್ಟದಲ್ಲಿ ಕೆಲಸ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಎಲ್ಲರ ಆಶೀರ್ವಾದವನ್ನು ಬೇಡ್ತಾ ಇದ್ದೇನೆ. ಖಂಡಿತ ಒಳ್ಳೆ ಅವ್ರ ಹತ್ರ ನಾನು ಕೇಳಿದ್ದೀನಿ, ನಾನು ಒಳ್ಳೆ ಕೆಲಸ ಮಾಡಿದ್ರೆ ನೀವು ಮುಂದೆ ಸಲ ನನಗೆ ಓಟು ಕೊಡಿ, ಒಳ್ಳೆ ಕೆಲಸ ಮಾಡದಿದ್ರೆ ನೀವು ಓಟು ಕೊಡಬೇಡಿ. ನಾವು ಯಾರಿಗಾದ್ರೂ ಅನ್ಯಾಯ ಮಾಡಿದ್ರೆ, ಭ್ರಷ್ಟಾಚಾರ ಮಾಡಿದ್ರೆ, ನಾವು ತೊಂದರೆ ಮಾಡಿದ್ರೆ ನಾವು ಯಾರಿಗೂ ತೊಂದರೆ ಮಾಡುವಂಥದ್ದಿಲ್ಲ. ಈ ಪುತ್ತೂರಿನ ಅಭಿವೃದ್ಧಿ ಆಗ್ಬೇಕು ಅಂತ ನಮ್ಮ ಕಲ್ಪನೆ ಇದೆ. ಅದರಲ್ಲಿ ಕೂಡ ಇದು ಕೂಡ ಒಂದು ಎಜೆಂಡಾ, ಯುವಕರಿಗೆ ಕೆಲಸ ಕೊಡುವುದು ಕೂಡ ಒಂದು ಎಜೆಂಡಾ. ಅದನ್ನು ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ವಿ. ಬಹುಶಃ ಇದು ಒಂದು ಶಕ್ತಿಯಾಗಿ ಪುತ್ತೂರಿಗೆ ಮೂಡಿ ಬರ್ತದೆ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.